ವೈದೇಹಿ ಹಾಸ್ಪಿಟಲ್ ಬೆಂಗಳೂರು ಅವ್ರ ಕಡೆಯಿಂದ ಹಾಗೂ ನಮ್ಮ ballari ಜಿಲ್ಲಾ ಸವಿತಾ ಸಮಾಜ ಹಾಗೂ ballari ತಾಲೂಕು ಸವಿತಾ ಸಮಾಜ ವತಿಯಿಂದ ಇಂದು 9ನೇ ತಾರೀಕು ಮಂಗಳವಾರರಂದು ಇಡೀ ನಮ್ಮ ಸವಿತಾ ಸಮಾಜ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಎಲ್ಲ ನಮ್ಮ ಸವಿತಾ ಸಮಾಜದ ಎಲ್ಲ ಸಹಕಾರದಿಂದ ಈ ಹೆಲ್ತ್ ಕ್ಯಾಂಪನ್ನು ನಾವು ಯಶಸ್ವಿಗೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ. ಯಾಕಂದರೆ ಎಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸವಿತಾ ಸಮಾಜ ಬಾಂಧವರು ಅವ್ರು ವೃತ್ತಿ ಮಾಡೋತ್ನಲ್ಲಿ ಎಲ್ಲ ನಿಂತ್ಕೊಂಡು ಮಾಡ್ತಿರ್ತಾರೆ. ಅದರಿಂದ ಅವ್ರ ಕೈ ಕಾಲು ನೋವಿಗೆ, ಅವ್ರಿಗೆ ಮತ್ತು ಕಣ್ಣಿನ ಇದ್ರಿಗೆ, ಕಣ್ಣಿನ ಚಿಕಿತ್ಸೆಗಾಗಿ ಈ ಹೆಲ್ತ್ ಕ್ಯಾಂಪನ್ನು ಮಾಡ್ತಿದ್ವಿ. ಮತ್ತು ಅತಿ ಹೆಚ್ಚಿನ ಅಂದರೆ ಸ್ವಲ್ಪ ಹೃದಯ ಅಪಘಾತ, ಅಂದರೆ ಹೃದಯದಿಂದ ಹಾರ್ಟ್ ಅಟ್ಯಾಕ್ ಆಗಲಿ, ಹೃದಯಾಘಾತದಿಂದ, ಮತ್ತು ಎಲುಬು ಇವ್ರಿಗೆ ಅವ್ರಿಗೆ ಬೆನ್ನು ನೋವುದು, ಕ್ಯಾನ್ಸರ್ ತೊಂದರೆಯಿಂದ ಯಾರನ್ನಿದ್ರೆ ಕೂಡ ಇದರಲ್ಲಿ ತಪಾಸಣೆ ಮಾಡ್ಬೋದು ಅಂತೇಳಿ.
ಈ ಮೆಡಿಕಲ್ ಫ್ರೀ ಕ್ಯಾಂಪ್ ಸ್ಪಾನ್ಸರ್ಡ್ ಮಾಡಿರೋದು ನಮ್ಮ Vaidehi hospital, multi speciality hospital ಬ್ಯಾಂಗ್ಳೂರಿಂದ. ಅವರು ಬಂದು ನಮ್ಮ ಪೇಷಂಟ್ಸ್ನ ಅವರೆಲ್ಲ ಚೆಕ್ ಮಾಡಿ ಎಲ್ಲ ರಿಸಲ್ಟ್ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಒಂದು 50ರಿಂದ 70 ಜನವರೆಗೆ ಜನ ಬಂದಿದ್ದಾರೆ, ಒಳ್ಳೆ ನಂಬರ್ಸ್ ಬಂದಿದ್ದಾರೆ. ಇದು ಪ್ರಪ್ರಥಮವಾಗಿ ಇದೇ ಫಸ್ಟ್ ಟೈಮ್ ನಾವು ಮಾಡಿರೋದು. ಸವಿತಾ ಸಮಾಜದವರು ನಮಗಂತಲೇ ಅಲ್ಲ, ಬೇರೆಯವ್ರಿಗೂ ಮಾಡಿದ್ದೀವಿ. ಎಲ್ಲರೂ ಬಂದು ಈ ಪ್ರಯೋಜನವನ್ನು ಯೂಸ್ ಮಾಡ್ಕೊಂಡಿದ್ದಾರೆ.
ಇವತ್ತು ಸವಿತಾ ಸಮಾಜದವರಿಗೆ ಒಂದು ಒಳ್ಳೆಯ ಶುಭ ಕಾರ್ಯಕ್ರಮ ಇದು. ಯಾಕಂತಂದರೆ ನಿಮ್ಮ ಸವಿತಾ ಸಮಾಜದವರು, ನಿಮ್ಮ ಅಧ್ಯಕ್ಷರು, ನಿಮ್ಮ ಎಲ್ಲ ಸಮಾಜದ ಸದಸ್ಯರು ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಏರ್ಪಡಿಸಿದಿರಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 70ರಿಂದ 80 ಜನ ಸವಿತಾ ಸಮಾಜದ ಸದಸ್ಯರು ಮತ್ತು ಅವರ ಕುಟುಂಬ ವರ್ಗದವರು ಬಂದು ತೋರಿಸ್ಕೊಂಡ್ರು. ಅದರಲ್ಲಿ ಬೆಂಗಳೂರಿಗೆ ಹೋಗೋಂಥ ಒಂದು 4-5 ಪೇಷಂಟ್ ಕೂಡ ನಮಗೆ ಸಿಕ್ಕಿದ್ದಾವೆ. ಅವರಿಗೆ ನಾವು ಉಚಿತವಾಗಿ ಆಪರೇಷನನ್ನು ಮಾಡಿಸಿಕೊಡಿಸುವಂಥ ವ್ಯವಸ್ಥೆಯನ್ನು ನಮ್ಮ ವೈದೇಹಿ ಆಸ್ಪತ್ರೆ ಕಡೆಯಿಂದ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಕೇಳಿಕೊಳ್ಳೋದು ಏನಂತಂದರೆ, ಇದರ ಮುಖಾಂತರ ಸವಿತಾ ಸಮಾಜದವ್ರು ಎಲ್ಲೇ ಇರ್ರಿ, ನೀವು ಇದನ್ನು ನೋಡ್ತಕ್ಕಂಥವ್ರು ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಿಮ್ಮ ದೂರದ ರಿಲೇಷನ್ ಆಗಿರ್ಬೋದು, ಯಾರಿಗೆ ದೊಡ್ಡದಾದಂಥ ಆಪ್ರೇಷನ್ ಏನಾದರೂ ಇದ್ದರೆ, ಕ್ಯಾನ್ಸರ್ ಆಗಿರ್ಬೋದು, ಹಾರ್ಟಿನ ತೊಂದರೆ, ನರದ ತೊಂದರೆ, ಎಲುಬು ಕೀಲುಗಳ ತೊಂದರೆ, ಆಪ್ರೇಷನ್ ಲೆವೆಲಿಗೆ ಬಂದು ಲಕ್ಷಾಂತರ ರೂಪಾಯಿ ಖರ್ಚಾಗೋದು ಏನಾದರೂ ಇದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಇಲ್ಲಾಂದರೆ ನಿಮ್ಮ ಅಧ್ಯಕ್ಷರುಗಳಿಗೆ, ಸಮಾಜದ ಸವಿತಾ ಸಮಾಜದ ಅಧ್ಯಕ್ಷರಾಗಿರ್ಬೋದು, ಯಾರಾದರೂ ಸದಸ್ಯರನ್ನ ನೀವು ಮೀಟ್ ಆದರೂ ಕೂಡ ನನ್ನ ಹತ್ರನ ಕಳಿಸ್ಕೊಡ್ತಾರೆ. ದಯವಿಟ್ಟು ಇದನ್ನು ನೋಡ್ತಕ್ಕಂಥವ್ರು ಬೇರೆ ಸಮಾಜದವರಾದರೂ ಕೂಡ ಇದನ್ನು ನೀವು ಯುಟಿಲೈಸ್ ಮಾಡಿಕೊಳ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.